Hi friends, welcome back to my channel Sangeetha Sridhar Vlogs. ಇವತ್ತು ನಾನು ನಿಮ್ಮ ಜೊತೆ ಒಂದು daily vlog ಶೇರ್ ಮಾಡೋಣ ಅಂತಿದ್ದೀನಿ. ಸೊ ನೋಡಿ, ಮಾರ್ನಿಂಗು ಖಾಲಿ ಹೊಟ್ಟೆಲಿ ಪರಂಗಿ ಹಣ್ಣು ಅಂದರೆ ಪಪಾಯ ತಿಂದರೆ ತುಂಬಾ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಇದು ವಾರಕ್ಕೆ ಒಂದು 2 ದಿನನಾದರೂ ಇದನ್ನು ಆ್ಯಡ್ ಆನ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಆಲ್ಟರ್ನೇಟಿವ್ ಡೇಸಲ್ಲಾದರೂ ಮಾಡ್ಬೋದು. ಸೊ ನೋಡಿ, ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನೋಡಿ ಸ್ವಲ್ಪ ಚಿತ್ರಾನ್ನ, ಪಪಾಯ, ಸೌತೆಕಾಯಿ, ಜಾಮೂನು ಇಟ್ಟಿದ್ರು. ಯಾಕೆಂತಂದರೆ ಅದರ ಹಿಂದಿನ ದಿನ ಮಾಡಿ ಇಟ್ಟಿದ್ವಿ ಜಾಮೂನು ಅಂತ ಅಂದ್ಬಿಟ್ಟು. ಬಟ್ ಬೆಳಗ್ಗೆ ನಾನು ತಿನ್ನಲಿಲ್ಲ. ಪಾಪುಗೆ ನೋಡಿ ಸ್ನ್ಯಾಕ್ ಬಾಕ್ಸ್ಗೆ ಇದನ್ನು ಕೊಟ್ಟೆ. ಸೌತೆಕಾಯಿ ಮತ್ತು ಜಾಮೂನು ಮತ್ತು ಇದು ಯಾವುದಪ್ಪ ಹಣ್ಣು, ಒಂದು ಹಣ್ಣು ಕೊಟ್ಟೆ ಬಿಡ್ತೀನಿ ಯಾವಾಗಲೂ ಅಷ್ಟೇ. ಸೊ ಆಮೇಲೆ ಪಾಪುನ ರೆಡಿ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಯಿದ್ದೆ. ಸ್ಕೂಲ್ಗೆ ಅಂದರೆ ಇಲ್ಲಿ ವ್ಯಾನ್ ಹತ್ಸೋಕ್ಕೆ. ಸೊ ಅವಳು ಅಷ್ಟೇ ಒಂದು ದಿನವೂ ಅಳ್ಳಿಲ್ಲ, ತುಂಬಾ ಇಷ್ಟಪಟ್ಟು ಸ್ಕೂಲ್ಗೆ ಹೋಗ್ತಾಳೆ. ಸೊ ಇವತ್ತು ಅಷ್ಟೇ ವಾಯ್ಸ್ ಓವರ್ ಕೊಡೋ ದಿನ ಅವಳಿಗೆ ಸ್ಕೂಲಲ್ಲಿ ಒಂದು ಏನು ಮೀಟಿಂಗ್ ಇತ್ತು, ಪೇರೆಂಟ್ಸ್ ಮತ್ತು ಟೀಚರ್ಸ್ ಮೀಟಿಂಗು. ಸೊ ಅದನ್ನು ಅಟೆಂಡ್ ಮಾಡ್ಕೊಂಡು ಬಂದು ನಾನು ಇದು ವಾಯ್ಸ್ ಓವರ್ ಕೊಡ್ತಾರೆ, ಇಲ್ಲಾಂದರೆ ಬೆಳಗ್ಗೆನೇ ಅಪ್ಲೋಡ್ ಆಗಿಬಿಡ್ತಿತ್ತು. ಸೊ ನೋಡಿ, ಆಮೇಲೆ ಇವಳನ್ನ ಸ್ಕೂಲ್ ವ್ಯಾನ್ ಬಂತು ಅಂತ ಅಂದ್ಬಿಟ್ಟು ಕಳಿಸ್ದೆ. ಸೊ ಇವಳು ತಿಂಡಿ ತಿಂದಿದ್ರಿಂದ ಬರೀ ಸ್ನ್ಯಾಕ್ ಬಾಕ್ಸ್ ಒಂದೇ ಸಾಕಾಯಿತು. ಬಟ್ ಚಿಕ್ಕ ಬಾಕ್ಸಲ್ಲಿ ಒಂಚೂರು ಚಿತ್ರಾನ್ನ ಹಾಕಿದ್ವಿ. ಆದಷ್ಟು ರೈಸ್ ಐಟಮ್ಸ್ನ ನಾನು ಅವಾಯ್ಡ್ ಮಾಡ್ತೀನಿ ಇವಳಿಗೆ ಬಾಕ್ಸ್ಗೆ. ನೋಡಿ, ಆಮೇಲೆ ಇವಳನ್ನ ಸ್ಕೂಲ್ಗೆ ವ್ಯಾನ್ ಹತ್ತಿಸ್ದೆ. ಹತ್ತಾದ್ಮೇಲೆ ಆ್ಯಸ್ ಯೂಶುವಲ್ ಆಮೇಲೆ ನಮ್ಮ ಕೆಲಸಗಳು ಶುರು ಆಗುತ್ತೆ. ನೋಡಿ, ಇವರು ಒಂದು ಸ್ಕೂಲ್ದು ಒಂದು ಫೀಸ್ದು ರಿಸಿಪ್ಟ್ ಕೊಡಬೇಕಿತ್ತು. ಸೊ ಅದನ್ನು ಕೊಟ್ಟರು, ಫೀಸ್ ಪೇಮೆಂಟ್ ಮಾಡಿದ್ದು.
ನೋಡಿ, ಪಾಪು ಸ್ಕೂಲ್ಗೆ ಹೋದ್ಲು. ಸೊ ಈಗ ನಾನು ಹೋಗಬೇಕು ಕಾಲೇಜ್ಗೆ. ಅವಳು ಕಳ್ಸಾದ್ಮೇಲೆ ನನ್ನ ಕೆಲಸಗಳು ಶುರು ಆಗುತ್ತೆ. ಸೊ ಇದು ಕಾಲೇಜ್ ರಿಸಿಪ್ಟು ಫೀಸ್ದು.
ನೋಡಿ, ಪಾಪುನ ವ್ಯಾನ್ ಹತ್ತಿಸ್ಬಿಟ್ಟು ಬಂದೆ. ಬೆಳಗ್ಗೆನೇ ನೋಡಿ ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡುವಾಗಲೇ, ಇವಳನ್ನ ಹೊರಡೋಕ್ಕಿಂತ ಮುಂಚೆನೇ ಪೂಜೆ ಗೀಜೆ ಎಲ್ಲ ಆಗ್ಬಿಟ್ಟಿರಬೇಕು.
ಫೀಸ್ ಮೊನ್ನೆ ಅಕ್ಕ ಪೇಮೆಂಟ್ ಮಾಡಿದೆ.
ಸೊ ಆವಾಗಲೇ ನಮ್ಮ ಕೆಲಸಗಳು ಬೇಗ ಬೇಗ ಆಗೋದು. ಅದಾದಮೇಲೆ ನಾನು ತಿಂಡಿ ತಿಂದೆ, ಸ್ವಲ್ಪ ಚಿತ್ರಾನ್ನ ಮತ್ತು ಇದು ಪಪಾಯ ಮತ್ತು ಸೌತೆಕಾಯಿ.
ಸೊ ತಿಂಡಿ ಎಲ್ಲ ಆದಮೇಲೆ ನಾನು ಡ್ಯೂಟಿಗೆ ಹೋಗಿದ್ದು ಬಂದೆ, ಕಾಲೇಜ್ಗೆ ಹೋಗಿದ್ದು ಬಂದೆ, ಅದು ಕ್ಲಿಪ್ಪಿಂಗ್ ಹಾಕೋಕ್ಕಾಗಲಿಲ್ಲ. ಸೊ ನಾನು ಬಂದಾದಮೇಲೆ ಏನಾದರೂ ಅಲ್ಲಿ ನಮ್ಮ ಮನೆಯವರು ತಂದಿದ್ರು, ಏನಪ್ಪ ಜಾಕ್ ಫ್ರೂಟ್ ಹಲಸಿನ ಹಣ್ಣು ತಂದಿದ್ರು. ಸೊ ಅದರಲ್ಲಿ ಏನಾದರೂ ರೆಸಿಪಿ ಮಾಡೋಣ, ಯಾಕೆಂದರೆ ಇರೋದು ಸ್ವಲ್ಪ ಜನ, ಅದಕ್ಕೆ ಒಂದು ಫುಲ್ ತಂದಿದ್ವಿ ಅಲ್ವಾ, ಅದು ಕಟ್ ಮಾಡಿದ್ಮೇಲೆ ಸುಮ್ಮನೆ ವೇಸ್ಟ್ ಆಗುತ್ತೆ. ವೇಸ್ಟ್ ಅಂದರೆ ಸುಮ್ಮನೆ ಅದು ನೀರು ಬಿಟ್ಕೊಳ್ಳೋದು, ಸೊ ಆ ಥರ ಎಲ್ಲ ಆಗುತ್ತೆ. ಅದಕ್ಕೇ ಅದರಿಂದ ಏನಾದರೂ ಒಂದು ರೆಸಿಪಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಹಲಸಿನ ಹಣ್ಣು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಹಲಸಿನ ಹಣ್ಣೆಲ್ಲ ಸ್ವಲ್ಪ ಕಟ್ ಅದನ್ನು ಬಿಡಿಸ್ಕೊಂಡು, ಬೆಲ್ಲ ನೋಡಿ, ಇದು ಬೆಲ್ಲದ ಉಂಡೆ ಇರುತ್ತಲ್ಲ, ಸೊ ಅದರಲ್ಲಿ ಬೆಲ್ಲದ ಸಿರಪ್ ಥರ ಮಾಡಿಕೊಂಡು ಅದನ್ನು ಆ್ಯಡ್ ಮಾಡಿಕೊಂಡೆ. ಸೊ ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಬೇಕಾದ್ರೆ ಕಲರ್ ಬೇಕು ಅಂತಂದರೆ, ಯಾಕೆಂತಂದರೆ ಆಲ್ರೆಡಿ ಹಣ್ಣೇ ತುಂಬ ಕಲರ್ ಇದ್ದರೆ ಅದೇನು ಬೇಕಾಗಿಲ್ಲ. ಒಂದು 4 ಕಾಳು ಮೆಣಸು ಹಾಕಿದ್ರೆ ನೋಡಿ, ಯಾವುದೇ ಸ್ವೀಟ್ ಐಟಮ್ ಮಾಡಿಸಿದ್ರು ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದು ಒಳ್ಳೆ ಟೇಸ್ಟು. ಮತ್ತು ಮೆಣಸಿನ ಪುಡಿ, ಮೆಣಸು ಹಾಕಿದ್ರೂ ಅಷ್ಟೇ. ನೋಡಿ, ಇದೆಲ್ಲ ಬಿಡಿಸಿ ಬಿಡಿಸಿ ಇಡ್ತಾಯಿದ್ದೀವಿ. ಸೊ ಅವಾಗ ಸ್ವಲ್ಪ ರೆಸಿಪಿನೂ ಮಾಡ್ಕೊಬೋದು, ಸ್ವಲ್ಪ ಹಾಗೇನೂ ತಿನ್ಬೋದು. ನಮಗಂತೂ ಸಖತ್ ಇಷ್ಟ. ಇಲ್ಲಿ 4-5ಗೆ ಸುಮ್ಮನೆ ಜಾಸ್ತಿ ಹೇಳ್ತಾರೆ ರೇಟು, ಅದ್ರ ಬದಲು ಒಂದು ಫುಲ್ ತೊಗೊಂಬಿಟ್ರೆ ಈಸಿ ಅಲ್ವಾ ಅಂತ ಅಂದ್ಬಿಟ್ಟು. ಸೊ ಮನೆಯವ್ರೇನು ವರ್ಕ್ ಇತ್ತು ಅಂತ ಮಾಡ್ತಾಯಿದ್ರು, ಸೊ ಅವ್ರಿಗೂ ತೊಗೊಂಡೋಗಿ ಕೊಟ್ಟೆ ಒಂದೆರಡು. ಸೊ ನೋಡಿ, ಆಮೇಲೆ ಹಲಸಿನ ದೋಸೆ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂತು. ಬಟ್ ಅದು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲೋ ಮಿಸ್ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಅದೊಂದು ಫೋಟೋ ತೆಗೆದಿರೋದೊಂದಿತ್ತು. ಸೊ ಅದನ್ನು ನಾನು ಅದ್ರ ಜೊತೆಗೆ ಜಾಯಿನ್ ಮಾಡಿದ್ದೀನಿ. ಸೊ ಅದಾದಮೇಲೆ ದೋಸೆ ಎಲ್ಲ ಮಾಡಿದ್ವಲ್ಲ, ಅಷ್ಟರಲ್ಲಿ ಪಾಪು ಸ್ಕೂಲಿಂದ ಬಂದಮೇಲೆ ಸೊ ಅವಳನ್ನ ಹೋಮ್ವರ್ಕ್ ಸ್ವಲ್ಪ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಸಾಯಂಕಾಲ ನೋಡೋಣ ಅಂತ ಅವಳು ಆಲ್ರೆಡಿ ಬಂದಿದ್ಲು, ನಾನು ಕಾಲೇಜ್ಗೆ ಹೋಗಿದ್ದು ಬರೋಷ್ಟರಲ್ಲಿ ಅವಳು ಬಂದುಬಿಟ್ಟಿರ್ತಾಳೆ. ಸೊ ಆಮೇಲೆ ನಾನು ಪಾಪು ಹೋಮ್ವರ್ಕ್ ಏನಿದೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ಅವಳಿಗೇನಾದರೂ ಬರ್ಸೋದಿದ್ರೆ ಬರ್ಸ್ಕೊಂಡು ಈವ್ನಿಂಗ್ ಅಷ್ಟರಲ್ಲೇ ಮುಗಿಸ್ಬಿಡ್ತೀನಿ ಕೆಲಸನ. ಸೊ ಇಲ್ಲ ಅಂತಂದರೆ ಅಕಸ್ಮಾತ್ ಅವಳು ನೈಟು ಬರೆಯಲ್ಲ, ಏನಾದರೂ ಇದು ಹಠ ಮಾಡಿದ್ರೆ ಅಂತ.
ಮಂಗಾರಿ.
ಸಿ ಅಕ್ಕ, ಸಿ ಅಕ್ಕ, ಸಿ ಅಣ್ಣ, ಸಿ ಅಣ್ಣ.
ಚಿನ್ನದ ಗೊಂಬೆ ನೀನು, ಚಿನ್ನದ ಗೊಂಬೆ.
ಸಿ ಬರೆ ಐ ಊಟ ಬರಲಿ.
ನೋಡಿ, ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇವಳು ಏನಾದರೂ ಕೇಳ್ತಾನೆ ಇರ್ತಾಳೆ. ನಾನು ಕಾಲೇಜಿಂದ ಬರುವಾಗ ಏನಾದರೂ ಒಂದು ಕುರುಕು ತಿಂಡಿ ತರಲೇಬೇಕು ಆ ಥರ. ಬಟ್ ನಾನು ಆದಷ್ಟು ಹೊರಗಡೆಯಿಂದ ಕುರುಕು ತಿಂಡಿ ತರೋದು ಅವಾಯ್ಡ್ ಮಾಡ್ತೀನಿ. ಹೊರಗಡೆಯಿಂದ ಬರೀ ಫ್ರೂಟ್ಸ್ ಮಾತ್ರ ಇವಳಿಗೆ ತರಂಗಿರಬೇಕು. ಇನ್ನು ಮಿಕ್ಕಿದ ಎಲ್ಲನೂ ನನ್ನ ಮನೇಲೇ ಆದಷ್ಟು ನಾನು ಎಷ್ಟೇ ನಾನು ಕಾಲೇಜ್ಗೆ ಹೋಗಿದ್ದು ಬಂದ್ರೂ ನನಗೆ 100 ಕೆಲಸಗಳಿದ್ರೂ ಇವಳಿಗೆ ಅಂತ ನಾನು ಒಂದು ಟೈಮ್ನ ಫಿಕ್ಸ್ ಮಾಡಿರ್ತೀನಿ, ಇಷ್ಟೇ ಟೈಮ್ ಕೊಡಲೇಬೇಕು ಅವಳಿಗೆ ಅಂತ ಅಂದ್ಬಿಟ್ಟು. ಸೊ ಅವಳಿಗೆ ನಾನು ಟೈಮ್ ಕೊಟ್ಟೇ ಕೊಡ್ತೀನಿ, ಅವಳಿಗೆ ಸ್ನ್ಯಾಕ್ಸ್ನ ಮನೇಲೇ ಹೆಲ್ದಿಯಾಗಿ ಮಾಡ್ಕೊಡೋಕ್ಕೆ ಆದಷ್ಟು ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ನಾನು ಅವಳಿಗೆ ಫಿಂಗರ್ ಚಿಪ್ಸ್ ಮಾಡಿಕೊಟ್ಬಿಡೋಣ ಇದನ್ನು, ಅಂದರೆ ಫ್ರೆಂಚ್ ಫ್ರೈಸ್ ಅಂತ ಹೇಳ್ತೀವಲ್ವ, ಸೊ ಫ್ರೆಂಚ್ ಫ್ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಅದಕ್ಕೆ ಏನು ಅಂತಂದರೆ ಮಾಮೂಲಿ ಆಲೂಗೆಡ್ಡೆನ ಚೆನ್ನಾಗಿ ಈ ಥರ ಉದ್ದುದ್ದು ಕಟ್ ಮಾಡಿ ಅದನ್ನು ತೊಳೆದು ಉಪ್ಪಲ್ಲಿ ತೊಳ್ಕೊಬೋದು, ಇಲ್ಲ ಹಾಗೆ ತೊಳಿಬೋದು. ತೊಳೆದ್ಬಿಟ್ಟು ಅದಕ್ಕೊಂಚೂರು ಕಾರ್ನ್ ಸ್ಟ್ರಾಚ್ ಹಾಕ್ಬಿಟ್ಟು, ಅಂದರೆ ಜೋಳದ ಹಿಟ್ಟು ಅಂದರೆ ಕಾರ್ನ್ ಫ್ಲೋರ್ ಹಾಕ್ಬಿಟ್ಟು ಒಂಚೂರು ಉಪ್ಪು ಬೇಕಾದರೆ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಎಣ್ಣೆಗೆ ಬಿಟ್ಕೊಳ್ಳೋದು. ಇದನ್ನು ಡಬಲ್ ಬಾಯ್ಲ್ ಮಾಡ್ಕೋಬೇಕು ಎಣ್ಣೆಲಿ. ಒಂದು ಸರಿ ಅದನ್ನು ಎಣ್ಣೆಗೆ ಹಾಕಿ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ಎಣ್ಣೆಗೆ ಹಾಕಬೇಕು. ಸೊ ಆ ಥರ ಆದರೆ ಅದರಿಂದ ಸ್ವಲ್ಪ ಕ್ರಂಚಿನೆಸ್ ಬರುತ್ತೆ. ಸೊ ಮೇಲ್ಗಡೆ ಇದನ್ನು ಒಬ್ಬೊಬ್ಬರು ಕಾರ್ನ್ ಫ್ಲೋರ್ ಹಾಕಲ್ಲ, ಸೊ ಹಂಗೂ ಮಾಡ್ಬೋದು. ಕಾರ್ನ್ ಫ್ಲೋರ್ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಅದು ಸ್ವಲ್ಪ ಕ್ರಂಚಿನೆಸ್ ಬರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ, ಮೇಲ್ಗಡೆ ಸ್ವಲ್ಪ ಕ್ರಂಚಿ ಕ್ರಂಚಿ ಥರ ನಮಗೆ ತಿನ್ನುವಾಗ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇದು ಡಬಲ್ ಬಾಯ್ಲ್ ಮಾಡಿಕೊಂಡ್ರೆ ತುಂಬಾ ಒಂದು ಚೆನ್ನಾಗಿರುತ್ತೆ. ಒಂದು ಸೇಮ್ ಹೊರಗಡೆ ಹೇಗೆ ತೊಗೋತೀವಿ ಆ ಥರ ಇರುತ್ತೆ. ಹೊರಗಡೆ ಮಿನಿಮಮ್ ಅಂದರೂ ಇದನ್ನು ಒಂದು 100 ಗ್ರಾಮ್ಸ್, ಸೊ ಆ ಥರ ತೊಗೊಂಡ್ರೂ ಕೂಡ ಜಾಸ್ತಿ ಅಮೌಂಟ್ ಆಗುತ್ತೆ. ಒಂದು ನಾವು ಒಂದು ಅಟ್ಲೀಸ್ಟ್ ಒಂದು ಇಬ್ರಿಗಾಗೋಷ್ಟು 3 ಜನಕ್ಕಾಗೋಷ್ಟು ತೊಗೊಂಡ್ರೆ ಒಂದು 200-250 ರೂಪಾಯಿ ಕೊಡಲೇಬೇಕು. ಸೊ ಆ ಥರ ಇರುತ್ತೆ. ಸೊ ಅಲ್ಲಿ ಕೊಡೋದ್ರ ಬದಲು ನಾವೇ ಒಂದು ಈಗ ಒಂದು ಆಲೂಗೆಡ್ಡೆ ಒಂದು 50 ರೂಪಾಯಿ 60 ರೂಪಾಯಿಗೆ ತಂದುಬಿಟ್ರೆ ಸಾಕು. 1 kg ಅಷ್ಟು ಅಥವಾ ಅರ್ಧ kg ಅಂತಂದರೂ ಒಂದು 40 ಇರ್ಬೋದೇನೋ ರೇಟು. ಸೊ ಅದನ್ನು 40 ರುಪೀಸ್ ಮ್ಯಾಕ್ಸಿಮಮ್, ಒಳ್ಳೆಯ ಇದು ಅಂತಂದರೆ 40 ರುಪೀಸು, 40 ರೂಪಾಯಿಗೆ ನಾವೇ ಮಾಡ್ಕೊಂಬಿಡ್ಬೋದು. ಇನ್ನು ಎಕ್ಸ್ಟ್ರಾ ಒಂದು ಆಯಿಲು ಅದು ಇದು ಎಲ್ಲ ಸೇರಿ ಒಂದು ವಿತಿನ್ ಒಂದು ಏನಾದರೂ ಮಾಡಲಿ, ಎಷ್ಟೇ ಇದು ಮಾಡಿದ್ರೂ ಒಂದು 50 to 60 rupees ಒಳಗಡೆ ನಾವು ಮುಗಿಸ್ಕೊಬೋದು. ಇದು ಬರೀ ಹಣದ್ದೊಂದು ವಿಷಯ ಅಂತ ಅಲ್ಲ, ಹಣದಲ್ಲಿ ಉಳಿಸೋ ಅಂಥದ್ದಲ್ಲ, ಬಟ್ ಹೆಲ್ದಿನೂ ಇರುತ್ತಲ್ವ. ಆ ಅಂಗಡಿಯವರು ಯಾವ್ಯಾವ್ದ್ರ ಯೂಸ್ ಮಾಡಿರ್ತಾರೋ ಅಥವಾ ಅದನ್ನು ಅವರೆಲ್ಲ ಏನು ಮಾಡ್ತಾರೆ ರೆಸ್ಟೋರೆಂಟ್ಸಲ್ಲಿ ಆಲ್ಮೋಸ್ಟು ನಾನು ಕೇಳಿರೋದು ಏನು ಅಂತಂದರೆ ಇದನ್ನೆಲ್ಲ ಕಟ್ ಮಾಡಿ ಎಣ್ಣೆ ಇದನ್ನು ಬಾಯ್ಲ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡ್ತಾರೆ. ನೋಡಿ, ರೆಸ್ಟೋರೆಂಟ್ಸಲ್ಲೆಲ್ಲ ಅವರು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಅವರು ಯೂಸ್ ಮಾಡೋದು. ಸೊ ಅದು ಆದಷ್ಟು ನಾವು ಮನೇಲಿ ಮಾಡೋಷ್ಟು ಫ್ರೆಶ್ನೆಸ್ ಅಂತೂ ಇರಲ್ಲ. ಸೊ ಅದಕ್ಕೋಸ್ಕರನೇ ನಾವು ಮನೇಲೇ ಮಾಡ್ಕೊಂಬಿಟ್ರೆ ಉತ್ತಮ ಅಂತ ಹೇಳ್ಬೋದು. ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಟೈಮ್ ಆಗ್ಬೋದು, ಒಂದು 15 ಮಿನಿಟ್ಸಲ್ಲಿ ಮಾಡ್ಬೋದು ಮನ್ಸು ಪಟ್ಟರೆ. ಇಲ್ಲ ಅಂತಂದರೆ ಅಯ್ಯೋ ಲೇಟಾಗುತ್ತೆ ಲೇಟಾಗುತ್ತೆ ಅಂತಿದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ, ಬರೀ ಹೊರಗಡೆಯಿಂದ ಆರ್ಡ್ರ್ ಮಾಡಬೇಕು, ತಿನ್ನಬೇಕು, ಇದೇ ಆಗುತ್ತೆ. ಈಗಿನ ಕಾಲದಲ್ಲಿ ಹೊರಗಡೆ ನಮಗೆ ಗೊತ್ತು ಯಾವ ಥರ ಅವರು ಮಾಡ್ತಾರೆ ಅಂತ. ಸೊ ಅದಕ್ಕೋಸ್ಕರ ನಾವೇ ನಮ್ಮ ಒಂದು ಎಲ್ಲರಿಗೂ 24 ಗಂಟೆ ಟೈಮೇ ಇರೋದು. ಅಷ್ಟರಲ್ಲಿ ನಾವು ಹೆಂಗೆಲ್ಲ ಒಂದು ಪ್ಲ್ಯಾನಿಂಗ್ ಪ್ರಕಾರ ನಮ್ಮ ಒಂದು ಏನು ಆ್ಯಕ್ಟಿವಿಟೀಸ್ನ ಶೆಡ್ಯೂಲ್ ಮಾಡ್ಕೋತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಸೊ ನಾವು ನಮಗೆ ಟೈಮ್ ಕೊಡದೆ, ನಮ್ಮ ಮಕ್ಳಿಗೆ ಟೈಮ್ ಕೊಡದೆ ಇನ್ಯಾರಿಗೆ ಟೈಮ್ ಕೊಡೋಕ್ಕೆ ಅಂತ ನಾವು ಬದುಕಿದ್ದೀವಿ, ಇನ್ಯಾರಿಗೋಸ್ಕರ ನಾವು ದುಡಿತಾ ಇದ್ದೀವಿ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತಲ್ವ. ಸೊ ಯಾರಿಗೋಸ್ಕರ ನಾವು ದುಡಿತಾ ಇದ್ದೀವಿ, ಯಾರಿಗೋಸ್ಕರ ಅರ್ನಿಂಗ್ಸ್ ಮಾಡ್ತಾಯಿದ್ದೀವಿ, ಅವ್ರಿಗೆ ನಾವು ಟೈಮ್ ಕೊಡಲಿಲ್ಲ, ಮಕ್ಕಳಿಗೆ, ಗಂಡನಿಗೆ, ಫ್ಯಾಮಿಲಿಗೆ ಟೈಮ್ ಕೊಡಲಿಲ್ಲ ಅಂತಂದರೆ ನಾವು ಏನು ಸಂಪಾದನೆ ಮಾಡಿ ಏನು ಪ್ರಯೋಜನ? ಆ ಥರ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿರೋದು. ನಾವು ಏನು ಅಚೀವ್ ಮಾಡಿದ್ರೆ ಏನು ಪ್ರಯೋಜನ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೇ ನಾವು ಪ್ರೊಫೆಷನ್ ಏನೇ ಇರಲಿ, ನಾವು ಪರ್ಸ್ನಲ್ ಲೈಫ್ಗೂ ಕೂಡ ಅಷ್ಟೇ ಟೈಮ್ ಕೊಡಬೇಕು.
ಅದು ನನ್ನ ಪಾಲಿಸಿ. ಅದಕ್ಕೇ ನಾವು ಹೇಳ್ತೀವಿ ಮ್ಯಾನೇಜ್ಮೆಂಟಲ್ಲಿ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಅಂದ್ಬಿಟ್ಟು. ಸೊ ಅದು ಬ್ಯಾಲೆನ್ಸ್ ಮಾಡೋ ಅಂಥ ಒಂದು ಕಲೆ ನಮ್ಮಲ್ಲಿ ನಾವು ಅಟ್ಲೀಸ್ಟ್ ಪ್ರಾಕ್ಟೀಸ್ ಮಾಡಬೇಕು. ಪೂರ್ತಿಯಾಗಿ ಯಾರಿಗೂ ಬರಲ್ಲ ನೋಡಿ. ಆಮೇಲೆ ಅದನ್ನು ಆಯಿಲ್ಗೆ ಫ್ರೈ ಮಾಡಿ ಎತ್ಕೊಂಡು, ಸೊ ಅದಾದಮೇಲೆ ಬೇಕಾದ್ರೆ ನಾವು ಸ್ವಲ್ಪ ಕೆಚಪ್ ಜೊತೆಗೆ ಬೇಕಾದ್ರೆ ಆ್ಯಡ್ ಆನ್ ಮಾಡಿಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿತ್ತು. ಮೇಲೆ ಆ್ಯಸ್ ಯೂಶ್ವಲ್ ಉಪ್ಪು ಮತ್ತು ಇದು ಚಿಲ್ಲಿ ಪೌಡ್ರನ್ನ ಉದುರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದ್ರದ್ದು ಸೇಮ್ ಆ್ಯಸ್ ಯೂಶ್ವಲ್ ಹೊರಗಡೆ ಹೇಗೆ ಸಿಗುತ್ತೆ ಅದೇ ಟೇಸ್ಟು, ಅದೇ ಫ್ಲೇವರ್ ಬರುತ್ತೆ. ಅವರೇನು ಏನೋ ಎಕ್ಸ್ಟ್ರಾ ಮಸಾಲೆ ಹಾಕಲ್ಲ, ಬರೀ ಇಷ್ಟೇ ಆಯಿಲಿಗೆ ಬಿಟ್ಬಿಟ್ಟು ಎತ್ಕೊಂಡು ಉಪ್ಪು ಮತ್ತು ಖಾರ ಹಾಕ್ತಾರಷ್ಟೇ. ಸೊ ಅದನ್ನು ನಾವೇ ಮಾಡ್ಕೋಬೋದಲ್ಲ, ಅಟ್ಲೀಸ್ಟ್ ಮನೇಲಿ ನಮ್ಮಮ್ಮ ಮಾಡ್ಕೊಡ್ತಿದ್ದಾರೆ ಅಂತನಾದರೂ ಮಕ್ಳಿಗೆ ಖುಷಿ ಆಗುತ್ತೆ. ಸೊ ನೋಡಿ, ನಮ್ಮ ಪಾಪು ತುಂಬಾ ಇಷ್ಟಪಟ್ಟು ತಿಂತಾಳಿದ್ದು.
ಚಿನ್ನದ ಗೊಂಬ ಚೆನ್ನಾಯ್ತಾ ಚಿನ್ನಿ? ಯಮ್ಮಿ.
ಅವಳಿಗಿದೆಲ್ಲ ತುಂಬ ಇಷ್ಟ. ಮತ್ತು ಇನ್ನೊಂದು ದಿನ ಸ್ಮೈಲಿ ಮಾಡಿದ್ದೆ, ಪೊಟ್ಯಾಟೊ ಸ್ಮೈಲೀಸ್ ಮಾಡಿದ್ದೆ.
ಸೂಪರ್. ಮತ್ತೆ ನಾನು
ಫಿಂಗರ್ ಚಿಪ್ಸ್ ಏನಮ್ಮ ಇದು?
ತಾಳಿ. ಫಿಂಗರ್ ಚಿಪ್ಸ್ ಎಲ್ಲ ಅವಳೇ ತುಂಬ ಇಷ್ಟಪಟ್ಟು ತಿಂದಳು. ನಾವು ಏನೋ ಇದು ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಇನ್ನೊಂದು ಸ್ವಲ್ಪ ನಾವು bajji ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ಹಾಕ್ಬಿಟ್ಟು bajji ಗೆ ಹಾಕ್ಬಿಡ್ತಿದ್ವಿ. ಅದೇ ಎಣ್ಣೆ ಹೆಂಗೋ ಕಾದಿತ್ತಲ್ಲ ಅಂತ ಅಂದ್ಬಿಟ್ಟು ಬರೀ ಕಡಲೆ ಹಿಟ್ಟು, ಸ್ವಲ್ಪ ಕಾರ್ನ್ಫ್ಲೋರು ಅಲ್ಲೇ ಇತ್ತು, ಕಾರ್ನ್ಫ್ಲೋರು ಮತ್ತು ಚಿಲ್ಲಿ ಪೌಡ್ರು ಎಲ್ಲ ಹಂಗಂಗೆ ತೆಗೆದಿಟ್ಟಿದ್ವಲ್ಲ, ಸೊ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸೋಡಾ ಹಾಕ್ಕೊಂಡು, ಸೋಡಾ ಆಪ್ಷನಲ್ಲಿ ನೋಡಿ ಇದೆಲ್ಲ bajji ಮಾಡಬೇಕು ಅಂದರೆ ಒಂದು ಚಿಟಿಕಿನಾದರೂ ಹಾಕಿದ್ರೇ ಅದು ಚೆನ್ನಾಗಿ ಬರೋದು, ಉಬ್ಬು ಬರುತ್ತೆ. ಸೊ ನಮಗೆಲ್ಲರಿಗೂ ನಾವು bajji ಮಾಡ್ಕೊಂಬಿಟ್ವಿ. ಉಳಿದಿರೋ ಹಿಟ್ಟಿಗೆ ನಾನು ಸ್ವಲ್ಪ ಆನಿಯನ್ ಚಾಪ್ ಮಾಡಿ ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂಚೂರು ರವೆ ಬೇಕಾದರೆ ಮಿಕ್ಸ್ ಮಾಡ್ಕೊಂಡು ಹಾಕ್ಬಿಟ್ರೆ ಒಳ್ಳೆ ಪಕೋಡ ಆಗುತ್ತೆ. ಸೊ ಇಷ್ಟು ನಾವು ಇದನ್ನು ಮಾಡ್ಕೊಂಡ್ವಿ. ಈವ್ನಿಂಗ್ ಮಾಡಿಬಿಟ್ಟು ಈವ್ನಿಂಗ್ ಟೀ ಜೊತೆಗೆ ಆಗುತ್ತೆ, ಆಮೇಲೆ ರಾತ್ರಿ ಊಟದ ಜೊತೆಗೆ ಆಗುತ್ತೆ ಅಂತ.
ಏನು ಮಾಡ್ತಾ ಇದ್ದೆ ಕೂಸು? ತಿನ್ಬಿಟ್ಟ ನೀನು bajji ನ ಕಳಿ ಮೂಗು.
ಸೊ ಆಮೇಲೆ ಪಾಪುನೂ ಕೂಡ ಪೊಟ್ಯಾಟೊ bajji ತಿಂದಳು. ಸೊ ತಿಂದಾದ್ಮೇಲೆ ನಾನು ನಮ್ಮ ಅತ್ತೆ ಇಬ್ಬರೂ bajji ಮತ್ತು bajji ಜೊತೆಗೆ ಟೀ ಮಾಡ್ಕೊಂಡಿದ್ವಿ. ಸೊ ಟೀಗೆ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ವ, ಕಾಫಿಗೂ ಚೆನ್ನಾಗಿರುತ್ತೆ, ಬಟ್ ಕಾಫಿಗಿಂತ ನಾವು ಟೀನ ಪ್ರಿಫರ್ ಮಾಡ್ತೀವಿ. ಸೊ ಇನ್ನೊಂದು ಸ್ವಲ್ಪ ಹಿಟ್ಟು ಹಂಗೆ ಇಟ್ಟಿದ್ವಿ, ಅದನ್ನು ನೈಟ್ ಊಟದ ಜೊತೆಗೆ ಎಣ್ಣೆಗೆ ಹಾಕೊಂಬಿಡೋಣ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾವು ನೋಡಿ ಟೀ ಕುಡಿದ್ವಿ. ಅದಾದಮೇಲೆ ಪಾಪು ಬರೀ ಓದ್ತಾ ಇದ್ಲು ಅವಾಗ ಅಷ್ಟೇ, ಇನ್ನೂ ಹೋಮ್ವರ್ಕ್ ಮಾಡಿರಲಿಲ್ಲ. ಸೊ ಬರೆಸ್ಬೇಕು ಅಂದರೆ ಒಳ್ಳೆ ಅವಳು ಮೂಡ್ ನೋಡ್ಕೊಂಡು ಬರೆಸ್ಬೇಕು. ಅದಾದಮೇಲೆ ನೋಡಿ ಅವಳಿಗೆ ಹೋಮ್ವರ್ಕ್ ಬರ್ಸೋಕ್ಕೆ ತೊಗೊಂಡೆ. ಅವಳು ಹೋಮ್ವರ್ಕ್ ಎಲ್ಲ ಬರೆದ್ಲು ಈವ್ನಿಂಗು. ಬರೆದಾದ್ಮೇಲೆ ಅವಳನ್ನ ತಾಚಿ ಮಲಗ್ಸೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಊಟ ಮಾಡಿಕೊಂಡು ಅವಳನ್ನ ಮಲಗಿಸ್ದೆ. ಸೊ ಅವಳಿಗೆ ಲಾಲಿ ಆಡಲೇಬೇಕು.
ಲಾಲಿ ಕುಲುಲಾಲಿ ಆರು ಇಂದ ಉತ್ತರದೆ.
ಕಣ್ಣು.
ನೋಡಿ, ಅದಾದಮೇಲೆ ಸ್ವಲ್ಪ ಸಾಂಬಾರಿತ್ತು, ಅನ್ನ ಸಾಂಬಾರು, ನಾವು ಒಂಚೂರು ಪುಳಿಯೋಗರೆ ಗೊಜ್ಜಿತ್ತು, ಅದನ್ನು ಹಾಕ್ಕೊಂಡಿದ್ದೆ. ಸೊ ಅವಳು ಮಲ್ಗಾದ್ಮೇಲೆ ನಾವು ಊಟ ಮಾಡಿದ್ವಿ. ಸೊ ತಕ್ಷಣ ಕರೆಂಟ್ ಹೋಯ್ತು ಸಡನ್ನಾಗಿ. ಆಮೇಲೆ ನಾವು ಆ್ಯಸ್ ಯೂಶ್ವಲ್ ಅಡುಗೆ ಮನೆದೆಲ್ಲ ಬ್ಯಾಲೆನ್ಸಿಂಗ್ ಕೆಲಸಗಳನ್ನೆಲ್ಲ ಮುಗಿಸ್ಬಿಟ್ಟು, ಯಾಕೆಂದರೆ ನಾವಂತೂ ಸಿಂಕಲ್ಲಂತೂ ನಾವು ಪಾತ್ರೆ ಇಡಲ್ಲ, ಯಾವುದೇ ಕಾರಣಕ್ಕೂ ನೈಟ್ ಪಾತ್ರೆ ನಾವು ಎಂಜಲ್ ಪಾತ್ರೆಗಳಿಡಲ್ಲ. ಸೊ ಎಲ್ಲ ವಾಶ್ ಮಾಡಿಬಿಟ್ಟು ನೋಡಿ ಟಾರ್ಚ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಸ್ವಲ್ಪ ದಿನದಿಂದ ಈ ಪವರ್ ಕಟ್ ಪ್ರಾಬ್ಲಮ್ಸು ಶುರುವಾಗಿದೆ. ಸೊ ಯಾವ ಟೈಮಲ್ಲಿ ಪವರ್ ಕಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ನೋಡಿ, ಎಲ್ಲ ಊಟ ಆದಮೇಲೆ ಕಟ್ಟಾಯಿತು ನಮ್ಮ ಅದೃಷ್ಟಕ್ಕೆ. ಪಾಪನು ಮಲಗಿದ್ಲು. ಸೊ ಅದಕ್ಕೋಸ್ಕರನೇ ನಾವು ಏನಿದೆ ಅಡುಗೆ ಮನೆ ಕೆಲಸ ಬ್ಯಾಲೆನ್ಸ್ ಇರುತ್ತೆಲ್ಲ ಮುಗಿಸ್ಕೊಂಡು ಏನೇನೆಲ್ಲ ಎತ್ತಿಡಬೇಕು ಎತ್ತಿಟ್ಬಿಡ್ತೀನಿ ನಾನು ನೈಟ್ ಹೊತ್ತೇನೆ. ಬೆಳಗ್ಗೆ ಎದ್ದು ಬರೀ ಕಸ ಗುಡಿಸಿ ಬಾಲ್ಗೆ ನೀರು ಹಾಕ್ಬಿಟ್ಟು ಇದು ಸ್ನಾನಕ್ಕೆ ಹೋಗೋ ಥರ ಇರಬೇಕು. ಸೊ ಅದಾದಮೇಲೆ ನಾನು ಸ್ವಲ್ಪ ವರ್ಕ್ ಇತ್ತು. ಸೊ ಅದಾದಮೇಲೆ ನೋಡಿ, ನಾನು ಎಡಿಟ್ ಮಾಡೋ ಅಂಥ ವರ್ಕ್ ಇತ್ತು. ಸೊ ಅದನ್ನು ಮುಗಿಸ್ಬಿಡೋಣ, ಕರೆಂಟ್ ಹೋಯ್ತು ಅಂತ ಕೂತ್ಕೊಂಡ್ರೆ ನಾನು ಬೆಳಗ್ಗೆ ಅಪ್ಲೋಡ್ ಮಾಡೋಕ್ಕಾಗಲ್ಲ ವೀಡಿಯೋಸ್ಗಳನ್ನ ಅಂತ ಅಂದ್ಬಿಟ್ಟು ನಾನು ನೈಟೇನೆ ಏನೇನಿದೆ ವಾಯ್ಸ್ ಓವರ್ ಕೊಟ್ಕೊಳ್ಳೋದು, ಅದು ಇವಳು ಮಲಗಿದ ಮೇಲೇ ಕೊಡಬೇಕು. ನೋಡಿ, ಟಾರ್ಚ್ನ ಅವಳ ಕಡೆಗೆ ಬಿಟ್ಬಿಟ್ಟು ರೂಮ್ಗೆ ನಾನು ಎಡಿಟ್ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ಮಾರ್ನಿಂಗ್ ಟು ನೈಟ್ routine ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Bye, take care.